ಸ್ವಾಗತ ಕೋರ್ತಾ, ಇಂದಿನ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ, ನಮ್ಮ ಭಾರತೀಯ ಜನತಾ ಪಾರ್ಟಿ ಸಿದ್ದಾಪುರ ಮಂಡಲದ ಕೆಲವು ಪದಾಧಿಕಾರಿಗಳ ಆಯ್ಕೆಯನ್ನು ಈಗ ಘೋಷಣೆ ಮಾಡಿದ್ದಾರೆ. ಪತ್ರಿಕಾ ಮುಖಾಂತರ ಬಂದಿದೆ, ಅದು ಈಗ ಎಲ್ಲರೂ ನೋಡಾಗಿದೆ. ಪದಾಧಿಕಾರಿಗಳು ಹಾಗೂ ಕೆಲವು ಮೋರ್ಚಾಗಳನ್ನು ಘೋಷಣೆ ಮಾಡಿದ್ದಾರೆ. ನಮ್ಮ ಮಂಡಲ ಅಧ್ಯಕ್ಷರಾದಂಥ ತಿಮ್ಮಪ್ಪ mk ಅವರು ಪದಾಧಿಕಾರಿಗಳನ್ನು ಘೋಷಣೆ ಮಾಡಿದ್ದಾರೆ. ಅದು ಏಕಪಕ್ಷ ನಿರ್ಣಯ ಆಗಿದೆ ಅಂತೇಳಿ ನಮ್ಮ ಎಲ್ಲ ಪ್ರಮುಖ ಕಾರ್ಯಕರ್ತರು ನಾವು ಸೇರಿದ್ದೀವಿ. ಹಾಗೆ ಸಾಕಷ್ಟು ಕಾರ್ಯಕರ್ತರಿಗೆ ಇದರಿಂದ ತುಂಬ ನೋವಾಗಿದೆ. ಯಾಕಂತಂದರೆ ಪಕ್ಷದಲ್ಲಿ ದುಡಿದಂಥ 15, 20, 30 ವರ್ಷಗಳಲ್ಲೇ ದುಡಿದಂಥ ಕಾರ್ಯಕರ್ತರಿಗೆ ಅನ್ಯಾಯ ಆಗಿದೆ. ಅವರಿಗೆ ಯಾವುದೇ ಸ್ಥಾನಮಾನ ಕೊಟ್ಟಿಲ್ಲ. ಕೊಟ್ಟಿರೋ ಸ್ಥಾನಮಾನನಾದರೂ ಹೀಗೆ ಕಣ್ಣು ಒರೆಸುವ ತಂತ್ರಕ್ಕೆ ಬೇಡದಿದ್ದ ಹುದ್ದೆಗಳನ್ನು ನಮ್ಮ ಪ್ರಮುಖ ಕಾರ್ಯಕರ್ತರಿಗೆ ನೀಡಿದ್ದಾರೆ. ಇದರಿಂದ ಕಾರ್ಯಕರ್ತರಿಗೆ ತುಂಬ ನೋವಾಗಿದೆ. ಹಾಗಾಗಿ ಇವತ್ತು ನಮ್ಮ ಕೊಟ್ಟಂಥ ಹುದ್ದೆಗಳಿಗೆ ಕೆಲವರು ರಾಜೀನಾಮೆ ಕೂಡ ನೀಡಲಿದ್ದಾರೆ. ಇದು ತಿಮ್ಮಪ್ಪ ಮಡಿವಾಳ ಅವರು ಮಾಡಿದಂಥ ಘನಘೋರ ಒಂದು ತಪ್ಪು, ಅಪರಾಧ ಅಂತ ಹೇಳ್ತಾ ಇದ್ದೀನಿ. ಪಕ್ಷಕ್ಕೆ ಮಾಡಿದಂಥ ಅವರು ಒಂದು ದ್ರೋಹ, ಕಾರ್ಯಕರ್ತರಿಗೆ ಮಾಡಿದಂಥ ಒಂದು ದ್ರೋಹ. First of all Thimmappa Madiwala ಅವ್ರನ್ನ ನಮ್ಮ ಸಿದ್ದಾಪುರ ಮಂಡಲದ ಅಧ್ಯಕ್ಷರು ಮಾಡಿರೋದೇ ಒಂದು ತಪ್ಪಿನ ನಿರ್ಣಯ. ಯಾಕಂತಂದರೆ ಅವರು ಬೇರೆ ಬೇರೆ ಪಕ್ಷದಲ್ಲಿ ತಿರುಗಾಡಿ ಬಂದು ನಮ್ಮ ಪಕ್ಷಕ್ಕೆ ಬಂದ ನಂತರ ಬಂದು 1.5-2 ವರ್ಷದೊಳಗೆ ಅವ್ರನ್ನ ಮಂಡಲ ಅಧ್ಯಕ್ಷರು ಮಾಡಿರೋದು ಘನಘೋರ ತಪ್ಪಾಗಿದೆ. ಅಲ್ಲಿಂದಲೇ ಸಂಘಟನೆ ಪೂರಾ ಹದಗೆಟ್ಟು ಹೋಗಿದೆ. ಗ್ರಾಮಾಂತರ ಇರ್ಬೋದು, ನಗರದಲ್ಲಿರ್ಬೋದು, ಯಾವುದೇ ಸಂಘಟನೆ ಶಿಸ್ತುಬದ್ಧವಾಗಿ ನಡೀತಾ ಇಲ್ಲ. ಇದಕ್ಕೆ ನೇರ ಹೊಣೆ ತಿಮ್ಮಪ್ಪ ಅವರೇ. ಮುಂದಿನ ದಿನಗಳಲ್ಲಿ ಸ್ಥಳೀಯ ಸಂಸ್ಥೆ ಚುನಾವಣೆ ಬರೋದಿದೆ. ZP ಚುನಾವಣೆ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಪಟ್ಟಣ ಪಂಚಾಯತ್ ಇರ್ಬೋದು, APMC ಇರ್ಬೋದು. ಹೀಗೆ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಇದರ ಸಾಧಕ ಬಾಧಕವನ್ನು ಆಗ ಗೊತ್ತಾಗ್ತದೆ ನಮಗೆ. ಕಾರ್ಯಕರ್ತರು ನೋವಾದಾಗ ಯಾವುದೇ ಚುನಾವಣೆ ಎದುರಿಸೋದು ತೀರಾ ಕಷ್ಟಕರ. ನಾವು ಆಗ ಯಾವ ಪರಿಸ್ಥಿತಿಗೆ ಹೋಗ್ತೀವಿ ಅನ್ನೋದನ್ನು ಈಗಲೇ ವಿಚಾರ ಮಾಡ್ಕೋಬೇಕಾಗಿದೆ. ಅದು ಏನೇ ನಮಗೆ ಪಕ್ಷಕ್ಕೆ ಹಿನ್ನಡೆ ಆದರೆ ಅದು ನೇರ ಜವಾಬ್ದಾರಿ ತಿಮ್ಮಪ್ಪ ಮಡಿವಾಳ ಅವರೇ ಹೊರಬೇಕಾಗ್ತದೆ ಇದಕ್ಕೆ. ಹಾಗಾಗಿ ನಾವು ಬೇರೆ ಬೇರೆ ಸ್ಥಾನದಲ್ಲಿದ್ದರು ಆ ಸ್ಥಾನಕ್ಕೆ ರಾಜೀನಾಮೆ ಅದೇ ಕಾರಣಕ್ಕೆ ನಾವು ಕೊಡ್ತಾ ಇದ್ದೀವಿ. ಅವರ ಜೊತೆಗೆ ನಾವು ಅವರು ಅಧ್ಯಕ್ಷರಾಗಿದ್ದರ ಜೊತೆಗೆ ನಾವು ಬೇರೆ ಬೇರೆ ಹುದ್ದೆಗಳನ್ನು ಸ್ವೀಕರಿಸ್ಲಿಕ್ಕೆ ನಾವು ರೆಡಿ ಇಲ್ಲ. ಇಷ್ಟರ ಒಳಗೆ ನಾವು ಈಗ ಈ ರೀತಿ ಘಟನೆ ತಿಮ್ಮಪ್ಪ ಮಡಿವಾಳ ಅಧ್ಯಕ್ಷ ಆದ ನಂತರದಲ್ಲಿ ಪದಾಧಿಕಾರಿಗಳನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಅವ್ರು ಮಾಡ್ತಾ ಇಲ್ಲ ಅಂತೇಳಿ ಜಿಲ್ಲಾಧ್ಯಕ್ಷರಿಗೆ ಹತ್ರ ನಾವು 3-4 ಬಾರಿ ಭೇಟಿ ಮಾಡಿದ್ವಿ. ನಾವು 10-15 ಜನ ಸೇರಿ ಸಿರ್ಸಿ ಹೋಗಿದ್ವಿ. ಅವ್ರು ಎಲ್ಲೆಲ್ಲಿ ಸಿಗ್ತಾರೆ ಹೋಗಿದ್ವಿ. ಅವ್ರ ಮನೆ ಕುಮಟಕ್ಕೆ ಕೂಡ ಹೋಗಿದ್ವಿ. ಕುಮಟಕ್ಕೆ ಹೋಗಿ ಅವ್ರ ಹತ್ರ ವಿಷಯನ ಪ್ರಸ್ತಾಪ ಮಾಡಿದ್ವಿ. ಇಲ್ಲ, ಮುಂದಿನ ದಿನದಲ್ಲಿ ಸರಿ ಮಾಡಿಕೊಡ್ತೀವಿ ಅಂತ ಹೇಳಿದರು. ಆದರೆ ಅವರು ಕೂಡ ಜಿಲ್ಲಾಧ್ಯಕ್ಷರು ಇದನ್ನು ಯಾಕೋ ಸರಿಯಾಗಿ ನಿಭಾಯಿಸಲಿಲ್ಲ. ಜಿಲ್ಲಾಧ್ಯಕ್ಷರು ಹಾಗೂ ನಮ್ಮ ಮಂಡಲ ಅಧ್ಯಕ್ಷರು ನಮ್ಮ ಸಿದ್ದಾಪುರದ ನಮ್ಮ ಕಾರ್ಯಕರ್ತರಿಗೆ ತೀರಾ ಅನ್ಯಾಯ ಮಾಡಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾನು ನಿಕಟಪೂರ್ವ ಅಧ್ಯಕ್ಷ ಇದ್ದೀನಿ, ಮಂಡಲದ ಕೋರ್ ಕಮಿಟಿ ಸದಸ್ಯ ಇದ್ದೀನಿ. ನನ್ನ ಗಮನಕ್ಕೆ ಬರದೆ ಅವರು ಮೊನ್ನೆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದಾರೆ. ನಮ್ಮ ಪಾರ್ಟಿಯಲ್ಲಿ ಒಂದು ಶಿಸ್ತುಬದ್ಧ ಇದೆ, ಯಾವ ರೀತಿ ಮಾಡಬೇಕು ಅನ್ನೋದು. ಒಂದು ಬೂತ್ ಅಧ್ಯಕ್ಷರು ಆಯ್ಕೆ ಮಾಡಬೇಕಾದ್ರೂ ಒಂದು ನಿಯಮ ಇದೆ. ಇವರು ಒಂದು ಬೂತ್ ಅಧ್ಯಕ್ಷರು ಆಯ್ಕೆ ಮಾಡೋದು ಇಲ್ಲಿ ಕುತ್ಕೊಂಡು ಯಾರ್ಯಾರನ್ನೂ ಮಾಡಿದ್ದಾರೆ. ಆ ಬೂತ್ ಅಧ್ಯಕ್ಷ ಆದವನಿಗೆ ಅವನು ಯಾವ ಪಾರ್ಟಿ ಅನ್ನೋದೇ ಅವನಿಗೆ ಗೊತ್ತಿಲ್ಲ. ಇವರು ಫೋನ್ ಮಾಡಿ ಅವನಿಗೆ ನೀನು ಇಂಥ ಬೂತ್ ಅಧ್ಯಕ್ಷ ಅಂತ ಹೇಳೋ ಪರಿಸ್ಥಿತಿ ಬಂದಿದೆ. ಕೆಲವರಿಗೆ ಪದಾಧಿಕಾರಿಗಳನ್ನು ಕೊಟ್ಟಿದ್ದಾರೆ. ಅವರು ಕೆಲವು ಚುನಾವಣೆಯಲ್ಲಿ ನಮ್ಮ ಕರಪತ್ರನ ಗೊಬ್ಬರ ಕುಣಿಯಲ್ಲಿ ಮುಚ್ಚಿಟ್ಟು ಬೇರೆ ಬೇರೆ ಪಕ್ಷದ ಜೊತೆ ಪ್ರಚಾರಕ್ಕೆ ಹೋದಂಥವ್ರಿಗೆ ಈಗ ಹುದ್ದೆ ಕೊಟ್ಟಿದ್ದಾರೆ. ಈ ರೀತಿ ಆದರೆ ನಮ್ಮ ನಿಷ್ಠಾವಂತ ಕಾರ್ಯಕರ್ತರ ಪರಿಸ್ಥಿತಿ ಏನು? ಇದು ಪಕ್ಷ ಮುಂದೆ ಬೆಳೀತದ? ನಮ್ಮ ಸಿದ್ದಾಪುರದಲ್ಲಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಲಿಕ್ಕೆ ಆಗ್ತದ? ಹಾಗಾಗಿ ಈಗ ನಾವು ಆ ಜಾಗದಲ್ಲಿ ಇರೋಂಥವ್ರು ನಾವು ಪಾರ್ಟಿಯಲ್ಲೇ ಇರ್ತೀವಿ, ಕಾರ್ಯಕರ್ತರಾಗಿರ್ತೀವಿ, ಯಾವುದು ಹುದ್ದೆ ನಮಗೆ ಬೇಡ ಅಂತೇಳಿ ನಾವೆಲ್ಲ ಒಂದು ನಿರ್ಣಯಕ್ಕೆ ಬಂದು ಇವತ್ತು ಅವರಿಗೆ ಕೊಟ್ಟಿರೋಂಥ ಹುದ್ದೆನ ರಾಜೀನಾಮೆಯನ್ನು ನಾವು ಇವತ್ತು ಪತ್ರಿಕಾ ಮುಖಾಂತರನೂ ನಾವು ಘೋಷಣೆ ಮಾಡ್ತಾ ಇದ್ದೀವಿ. ಹಾಗೂ ಅವರಿಗೆ ಮಂಡಲ ಅಧ್ಯಕ್ಷರು ಕೂಡ ನಾವು ಅದನ್ನು ನೀಡೋರಿದ್ದೀವಿ. ಕೆಲವು ನಮ್ಮ ಈ ಘಟನೆ ಬಗ್ಗೆ, ಏನು ನಮ್ಮ ಕಾರ್ಯಕರ್ತರಿಗೆ ಅನ್ಯಾಯ ಆಗಿದ್ರ ಬಗ್ಗೆ ನಮ್ಮ ಹಿಂದಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ನಮ್ಮ ಬಿಳಿಗಿ ಆ ಭಾಗದ ನಮ್ಮ ಪ್ರಮುಖರಾದಂಥ ಆದರ್ಶ್ ಅವರು ಕೆಲವು ವಿಷಯ ನಮ್ಮ ಪ್ರಸ್ತಾಪ ಮಾಡೋರಿದ್ದಾರೆ.